ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು 10 ಗಂಟೆ ಆಗಿದೆ ಬೆಳಿಗ್ಗೆ, ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ನಾವು ಮದುವೆ ರಿಸೆಪ್ಷನ್ ಇದೆ, ಒಂದು ಮದುವೆಗೆ ಹೋಗಬೇಕು. ಚಿತ್ರದುರ್ಗದಲ್ಲಿ ಮದುವೆ ಇರೋದು, ಚೌಟ್ರಿಲಿ. ನಮ್ಮ ಮನೆ ಮುಂದ್ಗಡೆ ಮನೆ, ನನಗೆ ಅತ್ತೆ ಆಗಬೇಕು ವರ್ಷೆಗೆ, ಅವ್ರ ಮಗಂದು ಮದುವೆ. ತುಂಬ ಚೆನ್ನಾಗಿ, ಒಬ್ಬನೇ ಮಗ, ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ನಮ್ಮನ್ನು ಇವತ್ತೇ ಕರೆದಿದ್ದಾರೆ, ನೀವು ರಿಸೆಪ್ಷನ್ಗೆ ಬನ್ನಿ ಅಂತ. ಬೆಳಿಗ್ಗೆ ಮುಹೂರ್ತಕ್ಕೂ ಇರಬೇಕು ಅಂತ ಹೇಳಿದ್ದಾರೆ. ಆದರೆ ಇರ್ತೀವಿ, ಇಲ್ಲಾಂದರೆ ರಿಸೆಪ್ಷನ್ ಒಂದು ನೋಡ್ಕೊಂಡು ಬರೋಣ ಅಂತಂದು ಹೊರಟಿದ್ದೀವಿ. ಈಗೆಲ್ಲ ಹೋಗ್ತಾ ಇರೋದು, ಈಗ ಪಾವಗಡ ಹೋಗ್ತಾ ಇದೀನಿ. ಯಾಕಂದರೆ ನಾನು 2 ಡೇಸ್ ಹಿಂದೆನೇ ನಾನು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೆ ಒಂದು ಸ್ಯಾರಿ, ನೈಟ್ ರಿಸೆಪ್ಷನ್ಗೆ ತುಂಬ ಚೆನ್ನಾಗಿರುತ್ತೆ ಕಲರ್ ಅಂತ. ತೋರಿಸ್ತೀನಿ ನಿಮಗೆ ಆಮೇಲೆ ಯಾವ ಸ್ಯಾರಿ ಹಾಕ್ಕೊಂಡು ಯಾವ ರೀತಿ ರೆಡಿ ಆದೆ ಅನ್ನೋದೆಲ್ಲನೂ. ಆ ಸ್ಯಾರಿ ನಾನು ಟೈಲರ್ಗೆ ಹೇಳಿದ್ದೆ, ಅಲ್ಲಿ ಏಂಜಲ್ ಬ್ಯೂಟಿ ಸಲೂನ್ಗೆ ಕೊಡು, ನನ್ನ ಫ್ರೆಂಡ್ ಅಂತ ಅಲ್ಲ, ಕೊಡ್ರಿ, ಅಲ್ಲಿ ಸ್ಯಾರಿ ಪ್ರೀ ಪ್ಲೇಟಿಂಗ್ ಮಾಡಿಸ್ಬೇಕು ನಾನು ಅಂತ ಹೇಳಿದ್ದೆ. ಅವರು ಕಳಿಸಿದ್ರು ಅಲ್ಲಿಗೆ. ಹಾಗಾಗಿ ಈಗ ನಾನು ಫೋನ್ ಮಾಡಿದ್ದೆ, ರೆಡಿ ಆಗಿದೆ ಬಾ ಅಂತ. ಹಾಗೆ ನಾನು ಒಂದು ಸ್ವಲ್ಪ ಹೇರ್ ಸ್ಪಾ ಮಾಡಿಸ್ಬೇಕು. ಫುಲ್ಲು ರಫ್ ಆಗಿಬಿಟ್ಟಿದ್ದಾವೆ ಹೇರು. ಈ ನಡುವೆ ಸ್ವಲ್ಪ ಓಡಾಡೋದೆಲ್ಲ ಜಾಸ್ತಿಯಾಗಿ ಹೇರ್ ಕೇರ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ಮನೇಲೇ. ಹಾಗಾಗಿ ಅಲ್ಲಿ ಹೇರ್ ಸ್ಪಾ ಮಾಡಿಸ್ಬಿಟ್ಟು, ಆದರೆ ಸ್ವಲ್ಪ ಈ ಎಡ್ಜಲ್ಲಿ ಕಲರ್ ಹಾಕ್ತಾರಲ್ಲ, ಒಂಥರ ಮೆರೂನ್ ಕಲರಲ್ಲಿ, ಆ ಥರ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅಲ್ಲಿಗೆ ಹೋದ್ಮೇಲೆ ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಇವತ್ತಿನ ವಿಡಿಯೋ ತುಂಬ ಚೆನ್ನಾಗಿರುತ್ತೆ. ನಾನು, ನಮ್ಮಮ್ಮ, ನಮ್ಮಪ್ಪ ಎಲ್ಲರೂ ಹೋಗ್ತಾ ಇದ್ದೀವಿ, ನಮ್ಮ ಮನೆಯವರೆಲ್ಲರೂ. ಅಲ್ಲಿ ರಿಸೆಪ್ಷನ್ ವಿಡಿಯೋ ಆದರೆ ಇದರಲ್ಲೇ ಶೇರ್ ಮಾಡ್ಕೊತೀನಿ, ಇಲ್ಲ ಆಗಿಲ್ಲ ಅಂದರೆ ಆಗುತ್ತೆ ಹೇಳ್ರಿ. ಸೊ ಇದರಲ್ಲೇ ಶೇರ್ ಮಾಡ್ಕೊತೀನಿ. ನೋಡ್ತಾ ಇರಿ, ನಾನು ಯಾವ ಸ್ಯಾರಿ ಹಾಕ್ಕೊತೀನಿ, ಹೆಂಗೆ ರೆಡಿ ಆಗ್ತೀನಿ ಎಲ್ಲನೂ ಶೇರ್ ಮಾಡ್ಕೊತೀನಿ. ಲೇಡೀಸು ತುಂಬ ಜನ ಕೇಳ್ತಾ ಇರ್ತೀರಾ, ಬ್ಲೌಸಸ್ ಡಿಸೈನ್ಸ್ ಎಲ್ಲ ತೋರಿಸಿ, ಸ್ಯಾರೀಸ್ ತೋರಿಸಿ ಅಂತಂದು. ಇವತ್ತು ಹಾಕೊಳ್ಳುವಂಥ ಬ್ಲೌಸ್ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ನಾನು ಆನ್ಲೈನಲ್ಲಿ ನೋಡಿಬಿಟ್ಟು ಹೇಳಿದ್ದು, ಈ ರೀತಿನೇ ಸ್ಟಿಚ್ ಮಾಡಿ ಅಂದರೆ ಅದೇ ರೀತಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ ಟೈಲರು. ಹಾಕೊಂಡಿದ ತಕ್ಷಣ ಎಷ್ಟು ಇಷ್ಟ ಆಯಿತು ಮನಸ್ಸಿಗೆ ಅಂದರೆ, ನಾವೀಗ ಒಂದು ಸ್ಯಾರಿ ತೊಗೊತಿದೀವಿ ಅಂದರೆ ಅದರ ಬ್ಲೌಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದೇನಾದರೂ ಟೈಲರನ್ನು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿಬಿಟ್ರೆ ಆ ಸ್ಯಾರಿ ಮೇಲೆ ಇರೋವಂಥ ಹೋಪ್ ಹೊರಟೋಗ್ಬಿಡುತ್ತೆ. ಹಾಗಾಗಿ ನಾನು ಈ ಸ್ಯಾರಿ ಹೇಳಿದ್ದೆ ಕೊಡಬೇಕಾದ್ರೆ, ಚೆನ್ನಾಗಿ ಸ್ಟಿಚ್ ಮಾಡಿಕೊಡಿ, ಸ್ವಲ್ಪನೂ ಇದು ಮಾಡಬೇಡಿ ಅಂತಂದು. ನಾನು ಯಾವ ರೀತಿ ಹೇಳಿದ್ನೋ ಅದೇ ರೀತಿ ಬಂದಿದೆ ಫಿನಿಶಿಂಗು. ಅದು ಹಾಕೊಂಡಿದ ತಕ್ಷಣ ಫುಲ್ಲು ಖುಷಿ ಅನ್ನಿಸ್ತು ಮನಸ್ಸಿಗೆ ನನಗೆ. ಹಾಗಾಗಿ ಈಗ ನಾನು ಅಲ್ಲಿಗೆ ಹೋಗ್ಬಿಟ್ಟು ಸ್ಯಾರಿ ತೊಗೊಂಡು ಬಂದು ಆಮೇಲೆ ತೋರಿಸ್ತೀನಿ, ಈಗಲೇ ಬೇಡ. ಯಾಕಂದರೆ ಬ್ಲೌಸ್ ಒಂದು ಸಾರಿ, ಸ್ಯಾರಿ ಒಂದು ಸಾರಿ ತೋರಿಸಿದ್ರೆ ನಿಮಗೂ ಚೆನ್ನಾಗಿರಲ್ಲ, ಅರ್ಥ ಆಗಲ್ಲ. ಹಾಗಾಗಿ ನಾನು ಸಿಲ್ವರ್ ಶೇಡೆಡಲ್ಲಿ ತೊಗೊಂಡಿರುವಂಥದ್ದು, ಅಂದರೆ ಇದು ರಾಮ ಗ್ರೀನ್ ಅಂತಾರಲ್ಲ, ಆ ಥರ ಬರುತ್ತೆ ಸ್ಯಾರಿ. ಅದಕ್ಕೆ ಸಿಲ್ವರ್ ಇದು ಜರಿ ಎಲ್ಲನೂ ಸಿಲ್ವರ್ ಕೋಟೆಡ್ ಬಂದಿದೆ. ಫುಲ್ಲು ಶೈನ್ ಶೈನ್ ಥರ ಹೊಡೆಯುತ್ತೆ. ನೈಟು ಆ ಥರ ಪಾರ್ಟಿಗಳಾಗಿರ್ಬೋದು, ರಿಸೆಪ್ಷನ್ಸ್ಗೆ, ಈ ಥರ ಮದುವೆಗಳಿಗೆಲ್ಲ ಹಾಕೊಂಡ್ರೆ ಫುಲ್ಲು ನಾವೇ ಹೈಲೈಟಾಗಿ ಕಾಣಿಸ್ತಾ ಇರ್ತೀವಿ, ಅಷ್ಟು ಚೆನ್ನಾಗಿದೆ. ಕಲರ್ ಅಷ್ಟೇ ಒಂಥರ ಪೀಚ್ ಗ್ರೀನ್ ಅಂತಾರಲ್ಲ, ಆ ಥರನೇ ಇದೆ. ತೋರಿಸ್ತೀನಿ ನಿಮಗೆ ಆಮೇಲೆ, ತೋರಿಸ್ಬಿಟ್ಟು ಅದು ಕಲರ್ ನಿಮ್ಗೆ ಅರ್ಥ ಆಗುತ್ತೆ ಆಗ ತೋರಿಸಿದಾಗ. ಓಕೆ, ಈಗ ನಮ್ಮ ಮನೆಯವರು ಸ್ವಲ್ಪ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ, ಅವ್ರು ಇನ್ನೂ ಬಂದಿಲ್ಲ.
ಅವ್ರು ಬಂದಿದ ತಕ್ಷಣ ಆಗಲೇ ಕಾರು ಹೊರಗಡೆನೆ ಬಿಟ್ಟಿದ್ದಾರೆ. ಇವತ್ತು ಶನಿವಾರ ಬೇರೆ ಬೇರೆ, ನಮ್ಮ ಪಾವಗಡದಲ್ಲಿ ಫುಲ್ಲು ರಶ್ಶು. ಶನಿವಾರ, ಸೋಮವಾರ, ಶ್ರಾವಣ ಮುಗಿಯೋವರೆಗೂ ಓಡಾಡೋಕ್ಕೆ ಆಗಲ್ಲ ರೋಡಲ್ಲಿ, ಅಷ್ಟೊಂದು ರಶ್ ಇರುತ್ತೆ. ಅಲ್ಲಿ ದೇವಸ್ಥಾನದ ರೋಡು ಬ್ಲಾಕೇ ಮಾಡಿಬಿಟ್ಟಿರ್ತಾರೆ. ಕೆಳಗಡೆ ಬಸ್ ಸ್ಟಾಪಿಂದ ಹೋಗಬೇಕು. ಎಲ್ಲಾದರೂ ಒಂದು ಹತ್ರ ಬಿಟ್ಬಿಟ್ಟು ಮತ್ತೆ ಮದುವೆ ಅವರಿಗೆ ಒಂದು ಗಿಫ್ಟ್ ತೊಗೋಬೇಕು. ಸೊ ಹಂಗೆ ಅಲ್ಲೇ ಗಿಫ್ಟ್ ತೊಗೊಂಡು ಮತ್ತು ಒಂದು ಸ್ವಲ್ಪ ಪೂಜೆಗೆ ಹೂವು ತಗೋಬೇಕು. ಇವೆಲ್ಲ ನೋಡ್ಕೊಂಡು ನಾನು ಹೇರ್ ಸ್ಪಾ ಮಾಡಿಸ್ಕೊಂಡು ಸ್ಯಾರಿ ತೊಗೊಂಡು ಬರಬೇಕು. ಇಷ್ಟು ಕೆಲಸ ಮಾಡಿಕೊಂಡು ಕರೆಕ್ಟಾಗಿ ಒಂದು 2 ಗಂಟೆಗೆ ಇಲ್ಲಿರಬೇಕು. ಮತ್ತು ನಮ್ಮಮ್ಮ ನಾವು ಎಲ್ಲ ರೆಡಿ ಆಗಿಬಿಟ್ಟು ಒಂದು 4 ಗಂಟೆಗೆ ಬಿಡಬೇಕು ಇಲ್ಲಿ. 4 ಗಂಟೆಗೆ ಏನಕ್ಕೆ ಅಂದರೆ ಮಾನ್ವಿಕನ್ಗೆ ಜ್ವರ ಬಂದಿದೆ. ಸೊ ಅವನು ಕರ್ಕೊಂಡು ಹೋಗ್ತಿದ್ದೀವಿ ಮದುವೆಗೆ. ಅವನಿಗೆ ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಇಲ್ಲಿ ಲಿಂಗದಳ್ಳಿಲಿ ಹೋಗಬೇಕು. ನೆಕ್ಸ್ಟ್ ನಾವು ರಿಸೆಪ್ಷನ್ಗೆ ದುರ್ಗಕ್ಕೆ, ಚಿತ್ರದುರ್ಗಕ್ಕೆ. ನಾವು ಬೇಗ ಅನ್ನೋದು ದುರ್ಗ ಅಂತಂದೇ ಅನ್ನೋದು, ಹಾಗಾಗಿ ದುರ್ಗ ದುರ್ಗ ಅಂತೀನಿ. ಚಿತ್ರದುರ್ಗಕ್ಕೆ ನಾವು ಹೋಗಬೇಕಾಗುತ್ತೆ. ಸೊ ಹಂಗಾಗಿ ನಮ್ಮಮ್ಮನ ಸ್ಯಾರಿ ಎಲ್ಲ ಫುಲ್ ರೆಡಿ ಆಗಿಬಿಟ್ಟಿದೆ ಆಗಲೇ. ನಂದೇನೆ ಸ್ಯಾರಿ ಇನ್ನೂ ಅಲ್ಲಿದೆ, ತೊಗೊಂಡು ಬರ್ಬೇಕು ಈಗ ಹೋಗ್ಬಿಟ್ಟು. ಓಕೆ, ನಮ್ಮ ಮನೆಯವ್ರು ಬರೋಷ್ಟರಲ್ಲಿ ನಾನು ರೆಡಿ ಆಗಿಬಿಟ್ಟೆ. ಈಗ ವೀಡಿಯೋ ಒಂದು ಅಪ್ಲೋಡ್ ಮಾಡೋದಿತ್ತು, ಅದನ್ನು ಮಾಡಿದೆ. ಎಲ್ಲ ಕ್ಲಿಯರ್ ಮಾಡ್ಕೊಂಡು ಕೂತೀನಿ. ಅವ್ರು ಬಂದಿದ ತಕ್ಷಣ ಈಗ ಹೊರಡೋದೇನೆ. ಅವ್ರು ಬಂದಮೇಲೆ ರೆಡಿ ಆಗ್ತಾ ಕೂತ್ಕೊಂಡ್ರೆ ಬೈದು ಬಿಡ್ತಾರೆ. ಹಾಗಾಗಿ ಬೇಗ ಬೇಗ ಸ್ವಲ್ಪ ನಾನು ಈ ನಡುವೆ ಸ್ವಲ್ಪ ಫಾಸ್ಟಾಗಿ ಕೆಲಸ ಮಾಡೋದು ಎಲ್ಲ ಅಭ್ಯಾಸ ಮಾಡ್ಕೊತಾ ಇದೀನಿ. ಸ್ವಲ್ಪ ನಿಧಾನ, ಏನೇ ಕೆಲಸ ಆಗಲಿ ಸ್ವಲ್ಪ ನಿಧಾನ ನಂದು. ಈ ನಡುವೆ ಸ್ವಲ್ಪ ಹಿಂಗೆ ಪರವಾಗಿಲ್ಲ, ಮುಂಚೆಗಿಂತಲೂ ಈಗ ಸ್ವಲ್ಪ ಪ್ರಿಪೇರ್ ಆಗಿದ್ದೀನಿ ಆ ರೀತಿ. ಓಕೆ, ಕಂಟಿನ್ಯೂ ಆಗುತ್ತೆ ವೀಡಿಯೋ, ನೋಡ್ತಾ ಇರಿ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಹಾಗಾಗಿ ಅವ್ರು ಬಂದಿದ ತಕ್ಷಣ ಹೊರಡ್ತೀವಿ. ಹೋದಾಗ ಅಲ್ಲಿನೂ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ, ಹಾಗೆ ನೋಡ್ತಾ ಇರಿ. ನಾನು ಫೋನ್ ಇಡೋ ಅಷ್ಟರಲ್ಲೇ ಬಂದರು ನಮ್ಮ ಮನೆಯವರು. ಬಂದಿದ ತಕ್ಷಣ ಈಗ ರೆಡಿ ಆಗಿಬಿಟ್ಟು ಅವರು ಬಂದಿದ್ದಾಯಿತು. ಪಾವಗಡ ಎಂಟ್ರಿ ಆಗ್ತಾ ಇದೀವಿ ನೋಡಿ. ಅಲ್ಲಿ ಬಲಗಡೆ ನೀವು ನೋಡೋದಲ್ಲ ಬೆಟ್ಟ. ಇದು ಶ್ರಾವಣ ಶನಿವಾರ ಬೇರೆ, ಫುಲ್ಲು ರಶ್ ಇರುತ್ತೆ. ಯಾಕಂದರೆ ಶನಿಮಹಾತ್ಮ ದೇವಸ್ಥಾನ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ, ತುಂಬ ಜನಕ್ಕೆ ಪಾವಗಡದಲ್ಲಿ ತುಂಬ ಫೇಮಸ್ ದೇವರು. ಹಾಗಾಗಿ ಆ ದೇವಸ್ಥಾನಕ್ಕೆ ಅದು ಜನ ಯಥೇಚ್ಛವಾಗಿ ಬರೋದಂದರೆ ಶ್ರಾವಣದಲ್ಲಿ ಜಾಸ್ತಿ. ಆ ಟೈಮಲ್ಲಂತೂ ಓಡಾಡೋಕ್ಕೆ ಆಗಲ್ಲ. ಇದು ಬಸ್ಸಂತೂ ಈ ನಾರ್ಮಲ್ ಅಂದರೆ ಗೌರ್ನಮೆಂಟ್ ಬಸ್ ಬಿಟ್ಟು ಬೇರೆ ಇರುತ್ತಲ್ಲ, ಪ್ರೈವೇಟ್ ಬಸ್ಸಸ್ಸು, ಅವೆಲ್ಲ ಹತ್ತಿ ಬರೋಕ್ಕೆ ಆಗಲ್ಲ ಬಸ್ಸಲ್ಲಿ ಬರೋ ಅಂಥವ್ರು. ಏನಾದರೂ KSRTC ಈ ಥರ ಬಸ್ಸುಗಳಿದ್ರೆ ಆರಾಮಾಗಿ ಬರ್ಬೋದು ಅಷ್ಟೇ. ಈಗ ಆ ಬಸ್ಸಸ್ ಅಂತೂ ಈ ಶ್ರಾವಣದಲ್ಲಿ ಓಡಾಡೋಕ್ಕೆ ಆಗಲ್ಲ ಹಳ್ಳಿ ಮೇಲೆ, ಅಷ್ಟೊಂದು ರಶ್ ಇರುತ್ತೆ. ನೋಡ್ತಾ ಇರ್ಬೋದು, ಇದು ಬಸ್ ಸ್ಟಾಪು. ಸೊ ಇಲ್ಲಿಂದ ಈಗ ನೆಕ್ಸ್ಟ್ ನಾವು ಏಂಜಲ್ಸ್ ಬ್ಯೂಟಿ ಸಲೂನ್ ಅಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ಹೋಗ್ಬೇಕಾದ್ರೆ ಸ್ವಲ್ಪ ಹಂಗೆ ಪರವಾಗಿರಲಿಲ್ಲ. ನಾವಲ್ಲಿ ಗಾಡಿ ಸೈಡ್ಗೆ ಬಿಟ್ಬಿಟ್ಟು ಆಮೇಲೆ ನೋಡಿದ್ವಿ ಒಂದ್ಸರಿ ಹೊರಗಡೆ, ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟೈತಿ ರೋಡೆಲ್ಲ. ಕಾರಾದರೂ ಏನಕ್ಕಾದ್ರೂ ತಂದ್ವು, ಟೂ ವೀಲರಲ್ಲಿ ಬಂದಿದ್ರೆ ಚೆನ್ನಾಗಿರೋದು ಅಂತ ಅನ್ನಿಸ್ಬಿಡ್ತು. ಸದ್ಯ ನಮ್ಮದೆಲ್ಲ ಮುಗಿಯೋಷ್ಟರಲ್ಲಿ ಎಲ್ಲ ಕ್ಲಿಯರ್ ಆಗಿತ್ತು ಹೇಳ್ರಿ. ಅಷ್ಟೊಂದು ರಶ್ ಇರುತ್ತೆ, ಅಷ್ಟೊಂದು ಭಕ್ತಿ ದೇವ್ರದ್ದು. ಇಲ್ಲಿ ಬಂದ್ವಿ ನೋಡಿ ಫೈನಲ್ ಏಂಜಲ್ಸ್ ಬ್ಯೂಟಿ ಸಲೂನ್ಗೆ ಪಾವಗಡದಲ್ಲಿ. ನನ್ನ ಫ್ರೆಂಡ್ ವಿಜಿ ಸಲೂನ್ ಇದು. ಹೇರ್ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ, ಅಷ್ಟೊಂದು ರಫ್ ಆಗಿದೆ ಅಂತಂದು. ಮುಂಚೆ ಎಲ್ಲ ಮನೇಲೇನೆ ಆ ಪ್ಯಾಕ್ ಈ ಪ್ಯಾಕ್ ಅಂತಂದು ಹಾಕ್ಬಿಟ್ಟು ಫುಲ್ ಸಾಫ್ಟಾಗೇ ಇತ್ತು ಹೇರು ನಂದು, ಅಷ್ಟೊಂದು ಕರ್ಲಿ ಹೇರೇನಲ್ಲ. ಈ ಮಧ್ಯೆ ಸ್ವಲ್ಪ ಇದು ಬೇರೆ ಬಳಸ್ತೀನಲ್ಲ ತಲೆಗೆ ಮೆಹಂದಿ, ರೆಡ್ ಮೆಹಂದಿ, ಅದರಿಂದ ಸ್ವಲ್ಪ ಮೆಹಂದಿ ಹಾಕೋರು ಹೇರ್ ನೀವು ನೋಡ್ಬೋದು ನಾರ್ಮಲಾಗಿ ಎಲ್ರದ್ದು ಒಂದು ಸ್ವಲ್ಪ ರಫೇ ಇರುತ್ತೆ. ಅದರಲ್ಲಿ ನಂದು ಸ್ವಲ್ಪ ಕರ್ಲಿ ಹೇರಲ್ಲ, ಇನ್ನೊಂದು ಸ್ವಲ್ಪ ಜಾಸ್ತಿ ರಫ್ ಆಗಿದೆ. ಅದಕ್ಕೋಸ್ಕರ ಸ್ಟ್ರೈಟ್ನಿಂಗ್ ಮಾಡ್ಸೋಣ ಅಂತ ಬಂದಿದ್ದು. ಆದರೆ ಪಾರ್ಲರ್ಗೆ ಬಂದರೆ ನಿಜ ಒಂದು ದಿನ ಸಾಕಾಗಲ್ಲ, ಅಷ್ಟೊಂದು ಟೈಮ್ ಹಿಡಿಯುತ್ತೆ. ಏನಾದರೂ ಇದು ನಾನು ಹೇರ್ ಸ್ಟ್ರೈಟ್ನಿಂಗ್ ಮಾಡಿಸೋದಕ್ಕೇ ಹೇರ್ ಸ್ಪಾ ಮಾಡಿಸಿ, ಹೇರ್ ಸ್ಟ್ರೈಟ್ನಿಂಗ್ ಸಾರಿ ಹೇರ್ ಸ್ಪಾ ಮಾಡಿಸಿ ಇದು ಇದು ಮಾಡೋದಕ್ಕೇ ಹೇರ್ ಸ್ಪಾ ಅಷ್ಟೇ ಇದು. ಇದಕ್ಕೇ ಸುಮಾರು ಅಂದರೆ 3 ಅವರ್ ಟೈಮ್ ತಗೊಂತು. ಸೊ ಹಂಗಾಗಿ ನೀವು ಯಾವುದೇ ಒಂದು ಇದು ಮಾಡಿಸ್ಬೇಕಂದ್ರೆ ನಾನು ಹೇರ್ ಸ್ಟ್ರೈಟ್ನಿಂಗು ಮತ್ತು ಹೇರ್ ಕಲರ್ ಹಾಕಿಸ್ತೀನಿ ಲಾಸ್ಟಲ್ಲಿ ಎಲ್ಲ ಟೈಮ್ ಆಗುತ್ತೆ ಅಂದರು. ಅದಕ್ಕೋಸ್ಕರ ಬೇಡ ಬಿಡು, ನಾನು ರಿಸೆಪ್ಷನ್ಗೆ ಬೇರೆ ಹೋಗಬೇಕು ನೈಟ್ ನಾವು ಮದುವೆಗೆ, ಅದಕ್ಕೆ ಬೇಗ ಹೋಗ್ಬೇಕು ಆದಷ್ಟು ಇಲ್ಲಿಂದ ಅಂತಂದು ಹೇಳ್ಬಿಟ್ಟು ಬಂದಿದ ತಕ್ಷಣ ಟೈಮ್ ವೇಸ್ಟೇ ಮಾಡಿಲ್ಲ. ಸೊ ಬಂದಿದ ತಕ್ಷಣ ಈ ರೀತಿ ಅಪ್ಲೈ ಮಾಡ್ತಾಯಿದ್ದಾರೆ ಹೇರ್ಗೆ ಇವರು. ತುಂಬ ಚೆನ್ನಾಗಿರುತ್ತೆ. ಕೊನೆಯದಾಗಿ ನೋಡಿ ಫೈನಲ್ ಲುಕ್ ಯಾವ ರೀತಿ ಕಾಣಿಸುತ್ತೆ ನನ್ನ ಹೇರು ಅನ್ನೋದು. ಅಷ್ಟೊಂದು ಒರಟಿರೋದು ಫುಲ್ಲು ಸಾಫ್ಟ್ ಆಗೋಯ್ತು. ಅಂದರೆ ಇದು ಸ್ಟ್ರೈಟ್ನಿಂಗು ಮಾಡಿಸ್ದೆ, ಅಂದರೆ ಇದರಲ್ಲಿ ಮಾಡಿಸ್ದೆ. ಹೇರ್ ಪರ್ಮನೆಂಟ್ ಸ್ಟ್ರೈಟ್ನಿಂಗ್ ಮಾಡಿಸ್ತಾರಲ್ಲ 6 ಮಂತು 1 ಇಯರ್ಗೆ, ಆ ಥರ ಅಲ್ಲ, ಸುಮ್ಮನೆ ಇದರಲ್ಲಿ ಮಾಡಿಸಿದ್ದಷ್ಟೇ. ಹೇರ್ ಸ್ಪಾ ಮಾಡಿಸ್ಬಿಟ್ಟು ಅದಕ್ಕೆ ನಿಮ್ಮ ಫೈನಲ್ ಲುಕ್ಕು ತೋರಿಸ್ತೀನಿ. ತುಂಬ ಚೆನ್ನಾಗಾಯಿತು. ಆಮೇಲೆ ಇನ್ನೊಂದು ಈ ರೀತಿ ಮಾಡಿಸೋದ್ರಿಂದ ಹೇರ್ ಗ್ರೋತ್ಗೂ ತುಂಬ ಚೆನ್ನಾಗಿರುತ್ತೆ ಆ ರೀತಿ ಹೇಳ್ತಾ ಇರ್ತಾರೆ. ಯಾಕಂದರೆ ನಾವು ಈ ಥರ ಸ್ಟ್ರೈಟ್ನಿಂಗ್ ಮಾಡಿಸ್ಬಿಟ್ಟು ಆ ರೀತಿ ಎಲ್ಲ ಹೇರ್ ಸ್ಪಾ ಎಲ್ಲ ಮಾಡಿಸಿದ್ರೆ ಸ್ವಲ್ಪ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಜಾಸ್ತಿ ಆಗುತ್ತೆ ಹೇರ್ ಸ್ಪಾ ಮಾಡಿಸೋದ್ರಿಂದ. ಆದ್ದರಿಂದ ಸ್ವಲ್ಪ ಹೇರ್ ಗ್ರೋತ್ಗೂ ಒಂದು ಇದಿರುತ್ತೆ, ಒಳ್ಳೆ ಉತ್ತಮ ಅಂತಂದು ಹೇಳ್ತೀನಿ. ಹಾಗಾಗಿ ಇದನ್ನು ಒಂದು 10 ನಿಮಿಷ ಸ್ಟೀಮ್ ಆಗಬೇಕು ಅಂತಂದು ಹೇಳ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟೋದ್ರು. ಸೊ ಅದಕ್ಕೆ ಅದೆಲ್ಲ ಆಗೋಷ್ಟರಲ್ಲಿ ನಾನು ಸ್ಯಾರಿ ತಂದಿದ್ನಲ್ಲ, ಆ ಸ್ಯಾರಿನ ಪ್ರೀ ಪ್ಲೇಟಿಂಗ್ ಮಾಡಿಕೊಡಿ ಅಂತ ಕೊಟ್ಟಿದ್ದೆ. ಅದಕ್ಕೆ ಇದನ್ನು ಕುತ್ಕೊಂಡೀಗ ನೀಟಾಗಿ ಸರಿಗೆ ಎಷ್ಟು ಇರಲಿ ನಿಮಗೆ ಅಳತೆಗೆ ಅಂತ ತೋರಿಸ್ತಾ ಇದ್ದಾರೆ. ನನಗೆ ಜಾಸ್ತಿ ಪ್ಲೇಟ್ಸು ಇಷ್ಟ ಆಗುತ್ತೆ, ಜಾಸ್ತಿ ಪ್ಲೇಟ್ಸ್ ಬರೋದು. ಹಾಗಾಗಿ ನನಗೆ ಸ್ವಲ್ಪ ಜಾಸ್ತಿ ಪ್ಲೇಟ್ಸ್ ಬರಲಿ ಅಂತಂದು ಹೇಳಿದೆ. ಸರಿ ಅಂತಂದು ಹೇಳ್ಬಿಟ್ಟು ಈಗ ಅದು ಮಾಡಿದ್ರು. ಸೆರಗೆಲ್ಲ ಮಾಡಾದ್ಮೇಲೆ ಈಗ ನೆರಿಗೆ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನಮಗೆ ಟೈಮ್ ಇರಲ್ಲ ಅಂಥ ಟೈಮಲ್ಲಿ, ಇನ್ನೊಂದು ಟೈಮ್ ಇರಲ್ಲ ಅಲ್ಲ, ಇದು ಸ್ವಲ್ಪ ಬರಬೇಕು. ನಾವು ಪ್ರೀ ಪ್ಲೇಟಿಂಗ್ ಮಾಡೋದು ಸುಮ್ಮನೆ ಎಲ್ಲರೂ ಮಾಡ್ತೀವಿ ಅಂದರೂ ಬರಲ್ಲ ಅದು. ಈ ರೀತಿ ಜಾಸ್ತಿ ಫ್ರಿಲ್ಸ್ ಬಂದು ಜಾಸ್ತಿ ನೆರಿಗೆಗಳು ಬಂದರೆ ತುಂಬ ಚೆನ್ನಾಗಿರುತ್ತೆ ಸ್ಯಾರಿ ನಾವು ವೇರ್ ಮಾಡಿದಾಗ. ನಾನು ಫೈನಲ್ ಲುಕ್ ತೋರಿಸ್ತೀನಿ ನಿಮಗೆ. ಈಗ ನಾನು ಅದು ಸ್ಟೀಮಿಂಗ್ ಎಲ್ಲ ಆಯಿತು, ಇನ್ನು ನೆಕ್ಸ್ಟು ಹೇರ್ ವಾಶ್ ಮಾಡಿಸ್ಬೇಕು. ಅಷ್ಟರಲ್ಲಿ ಇದು ಸ್ಯಾರಿ ಫುಲ್ ಮಾಡಿಸ್ತಾಯಿದ್ರು, ಫೋಲ್ಡ್ ಮಾಡ್ತಾಯಿದ್ರು. ಅದಕ್ಕೆ ಅದು ಗಾಳಿಗೆ ಹೋಗ್ತಾಯಿದ್ದು, ಒಬ್ಬರೇ ಇದು ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ ರೀತಿ ಇಟ್ಕೊಂಡಷ್ಟೇ. ಈಗ ಅದು ನೀಟಾಗಿ ಬಾಕ್ಸ್ ಫೋಲ್ಡಿಂಗ್ ಮಾಡಿ ಕೊಡ್ತಾಯಿದ್ದಾರೆ ನೋಡಿ. ಸೊ ಆ ರೀತಿ ತುಂಬ ಚೆನ್ನಾಗಿದೆ ಕಲರ್ ಅಂತೂ ಸ್ಯಾರಿ. ಇದ್ರ ಬ್ಲೌಸ್ ನೋಡಿದ್ರೆ ನಿಜ ಫಿದಾ ಆಗ್ತೀರ ನೀವು, ಅಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿಸಿದ್ದೀನಿ. ಅದನ್ನು ತೋರಿಸ್ತೀನಿ ವೇರ್ ಮಾಡಿದಾಗ. ಇದೇ ವಿಡಿಯೋದಲ್ಲೇ ವೇರ್ ಮಾಡ್ಕೊಂಡು ತೋರಿಸ್ತೀನಿ ನೋಡಿ, ಸ್ಕಿಪ್ ಮಾಡದೆ ಹಾಗೆ ಕೊನೆಯ ತನಕ ನೋಡ್ತಾ ಇರಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಕೊನೆಯವರೆಗೂ ವಿಡಿಯೋನ. ಒಂದೇ ಒಂದು ಲೈಕ್ ಮಾಡಿ ಹೋಗಿ ಕೊನೆಯದಾಗಿ. ಈಗ ನೋಡ್ತಾ ಇರ್ಬೋದು, ಇದು ಕ್ಯಾಟ್ಲಾಕಲ್ಲಿ ನನ್ನ ಫೋಟೋ ಫ್ರಂಟಲ್ಲಿ ಅಲ್ಲಿ ನನಗೆ ಮೇಕಪ್ ಮಾಡ್ತಾ ಇರೋಂಥ ಫೋಟೋ ಹಾಕ್ಸಿದ್ದಾರೆ ಕ್ಯಾಟ್ಲಾಕಲ್ಲಿ. ತುಂಬ ಚೆನ್ನಾಗಿ ಐತೆ ಆ ಫೋಟೋ. ಸೊ ನನಗೆ ಒಂದ್ಸರಿ ಮೇಕಪ್ ಮಾಡಿದ್ರು ಇವರು, ಆ ಟೈಮಲ್ಲಿ ನನಗೆ ಅದು ಫೋಟೋಶೂಟ್ ಎಲ್ಲ ಮಾಡಿಸಿದ್ದು, ಅದನ್ನು ಇವಾಗ ಕ್ಯಾಟ್ಲಾಕಾಗಿ ಹಾಕ್ಕೊಂಡಿದ್ದಾರೆ. ಸೊ ಬಂದಿರೋಂಥವ್ರು ತೋರ್ಸೋಕ್ಕೆ ಮೇಕಪ್ ಈ ರೀತಿ ಇರುತ್ತೆ, ನಾವು ಇದೆಲ್ಲ ಮಾಡ್ತೀವಿ, ಸರ್ವಿಸ್ ಇರುತ್ತೆ ಅಂತಂದು. ಹಾಗೆ ಇವರು ಎಲ್ಲನೂ ಕಲಿಸ್ಕೊಡ್ತಾರೆ. ಕ್ಲಾಸಸ್ಗೆ ಜಾಯಿನ್ ಆಗಂಗಿದ್ರೆ ಆಗ್ಬೋದು. ಸೊ ಇವರೆಲ್ಲ ಜಾಯಿನ್ ಆಗಿರೋ ಅಂತಾರೆ. ಈಗ ನನಗೆ ಸ್ಯಾರಿ ಪ್ರೀ ಪ್ಲೇಟಿಂಗ್ ಮಾಡಿಕೊಟ್ಟಿದ್ದು ಮತ್ತು ಇವರು ಪಕ್ಕ ನಿಂತಿದಾರಲ್ಲ ಅವರು ಎಲ್ಲರೂ. ಸೊ ನಿಮಗೂ ಇಂಟ್ರೆಸ್ಟ್ ಇದ್ದರೆ ಇವರು ಏಂಜಲ್ಸ್ ಬ್ಯೂಟಿ ಸಲೂನ್ ಅಂತ ಇನ್ಸ್ಟಾಗ್ರಾಮ್ ID, ಅಲ್ಲಿ ಹೋಗ್ಬಿಟ್ಟು ಇವ್ರಿಗೆ DM ಮಾಡಿ ಇವ್ರನ್ನೇ ವಿಚಾರಿಸಿ. ಯಾಕಂದರೆ ಅದ್ರ ಬಗ್ಗೆ ಎಲ್ಲ ನನಗೆ ಗೊತ್ತಿಲ್ಲ. ಹಾಗಾಗಿ ನೀವು ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಅವರು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ನಿಮಗೆ. ಅವ್ರನ್ನ ಒಂದು ಸಾರಿ ಕಾಂಟ್ಯಾಕ್ಟ್ ಮಾಡಿ ನೀವು.
ಅಲ್ಲಿ ತಿಳ್ಕೊಳ್ಳಿ ಏನೇನೆಲ್ಲ ಇರುತ್ತೆ, ಎಷ್ಟು ಫೀಸ್ ತೊಗೊತಾರೆ ಏನು ಅನ್ನೋದೆಲ್ಲ ಅವರೇ ಡಿಸ್ಕಷನ್ ಮಾಡ್ತಾರೆ ನಿಮ್ಮ ಜೊತೆ. ನನಗೇನು ಗೊತ್ತಿಲ್ಲ, ಒಟ್ಟಿನಲ್ಲಿ ಇವರು ಟ್ರೈನಿಂಗ್ ಕೊಡ್ತಾರೆ ಅನ್ನೋದು ಗೊತ್ತು. ಹಾಗಾಗಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ನಿಮಗೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಒಂದು ವೇಳೆ ಇವ್ರ ಹತ್ರ ಹೋಗಿ ಜಾಯಿನ್ ಆಗ್ಬೋದು. ಈಗ ಅದೆಲ್ಲ ಹೇರ್ ವಾಶ್ ಮಾಡಿದ್ದಾಯಿತು, ಈಗ ಹೇರ್ ಡ್ರೈ ಮಾಡ್ತಿದ್ದಾರೆ. ಸೊ ಇದಾದಮೇಲೆ ಇನ್ನು ಸ್ಟ್ರೈಟ್ ಮಾಡೋದೇ. ಸೊ ನೋಡ್ತಾ ಇರ್ಬೋದು, ಫುಲ್ಲು ಒಂಥರ ಹೇರ್ ವಾಶ್ ಆದಮೇಲೆ ಸ್ವಲ್ಪ ಒಣಗೋಕ್ಕೆ ಜಾಸ್ತಿ ಟೈಮ್ ತೊಗೊಳುತ್ತಲ್ಲ ಹೇರು. ಸೊ ಈ ರೀತಿ ಅದನ್ನೆಲ್ಲ ಕ್ಲೀನಾಗಿ ಒಂದು ಸ್ವಲ್ಪ ಒಣಗಿಸ್ಬಿಟ್ಟು ಆಮೇಲೆ ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ರು. ನನಗಂತೂ ಫೈನಲ್ ಲುಕ್ ತೋರಿಸ್ತೀನಿ, ಎಷ್ಟು ಚೆನ್ನಾಗಿತ್ತು ಅಂದರೆ ಭಾಳ ಇಷ್ಟ ಆಯಿತು ನನಗೆ. ನನ್ನ ಹೇರ್ ಇದ್ದಿದ್ದಕ್ಕೂ ಅಲ್ಲಿಂದ ಹೊರಗಡೆ ಬರಬೇಕಾದ್ರೆ ಇದ್ದಿದ್ದಕ್ಕೂ ಭಾಳ ವ್ಯತ್ಯಾಸ ಇತ್ತು. ನನ್ನ Saree ಹಾಕ್ಕೊಂಡಾಗಂತೂ ಆ ಹೇರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ನನಗಂತೂ ತುಂಬ ಇಷ್ಟ ಆಯಿತು. ಇನ್ನೊಂದು ಹೆಣ್ಮಕ್ಳಿಗೆ ಹೆಂಗೆ ಗೊತ್ತಾ, ಈ ಕರ್ಲಿ ಹೇರ್ಸ್ ಇದ್ದರೆ ಸ್ಟ್ರೈಟ್ ಹೇರ್ ಇಷ್ಟಪಡ್ತಾರೆ, ಸ್ಟ್ರೈಟ್ ಹೇರ್ ಇದ್ದರೆ ಕರ್ಲಿ ಹೇರ್ಸ್ ಬೇಕು ಅಂತ ಇಷ್ಟಪಡ್ತಾರೆ. ಹಂಗೆ ನಮ್ಗೆ ಏನಿರುತ್ತೋ ಅದನ್ನು ಇಷ್ಟಪಡಲ್ಲ, ಇಲ್ಲದೇ ಇರೋದೇ ಇಷ್ಟಪಡೋದು. ಹಾಗೆ ನನಗೆ ಕರ್ಲಿ ಹೇರ್ಸ್ ಅಂದರೆ ತುಂಬ ಜನ ಇಷ್ಟಪಡ್ತಾರೆ, ಇದೇ ಥರ ಇರಬೇಕು ಹೇರ್ ಅಂತ. ನನಗೆ ಆ ರೀತಿ ಅಲ್ಲ, ಸ್ವಲ್ಪ ನನಗೆ ಸಾಫ್ಟ್ ಹೇರ್ ಇಷ್ಟ ಆಗುತ್ತೆ. ಆದ್ರೂ ನಾನೇನು ಕರ್ಲಿ ಹೇರ್ಸ್ ನಂದು ಅಷ್ಟೊಂದು ಕರ್ಲಿ ಏನಲ್ಲ, ಭಾಳ ಚೆನ್ನಾಗಿರುತ್ತೆ ಹೇರು. ಏನಂದರೆ ರಫು ಜಾಸ್ತಿ ಇತ್ತು, ಅದಕ್ಕೋಸ್ಕರ ಒಂದು ಸಾರಿ ಈ ರೀತಿ ಹೇರ್ ಸ್ಪಾ ಮಾಡ್ಸೋಣ ಅಂತ ಬಂದಿದ್ದು. ಆಮೇಲೆ ಹೇರ್ ಸ್ಟ್ರೈಟ್ನಿಂಗ್ ಮಾಡಿಸ್ತೀನಿ. ಈಗ ನನಗೆ ಸದ್ಯಕ್ಕೆ ಟೈಮ್ ಇಲ್ಲ, ಟೈಮ್ ಇದ್ದಾಗ ಒಂದು ಸಾರಿ ಬಿಡುವು ಮಾಡ್ಕೊಂಡು ಬಂದು ಹೇರ್ ಸ್ಟ್ರೈಟ್ನಿಂಗು ಮತ್ತು ಕೊನೆಯದಾಗಿ ಒಂದು ಸ್ವಲ್ಪ ಹೇರ್ ಕಲರ್ ಅದೆಲ್ಲ ಮಾಡಿಸ್ಬೇಕು. ನೋಡ್ತಾ ಇರ್ಬೋದು ಎಷ್ಟು ಸ್ವಲ್ಪ ಲೆಂತಿ ಕಾಣಿಸ್ತಾ ಇದೆ ಈ ಹೇರು. ನನ್ನ ಕರ್ಲಿ ಹೇರ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಮುದುರ್ಕೊಂಡಂಗಿರುತ್ತೆ ಹೇರು. ಈಗ ಅದೆಲ್ಲ ನೀಟಾಗಿ ಸ್ಟ್ರೈಟ್ ಮಾಡಿದ್ದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಉದ್ದ ಕಾಣಿಸ್ತಾ ಐತೆ. ಅಲ್ಲಿಗೂ ಕೊನೆಯದಾಗಿ ಸ್ವಲ್ಪ ಕಟ್ ಮಾಡ್ತೀನಿ ಅಂದರು, ನಾನು ಬೇಡ, ಸೊ ಇನ್ಮೇಲೆ ಹೇರ್ ಕಟ್ ಮಾಡಿಸಲ್ಲ, ನಾನು ಸ್ವಲ್ಪ ಉದ್ದ ಹೇರ್ ಬಿಡಬೇಕು ಅಂತಂದು ಹೇಳಿದೆ ನಮ್ಮ ಫ್ರೆಂಡ್ಗೆ. ಸರಿ ಆಯ್ತು ನಿನ್ನಿಷ್ಟ ಅಂತಂದು ಹೇಳಿದ್ರು. ನೋಡಿ ಫೈನಲ್ ಲುಕ್ಕು ನಿಮಗೆ ನಿಂತ್ಕೊಂಡು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹೇರ್ ಕಲರ್ ಹಾಕಿದ್ನಲ್ಲ ನಾನು ಮೆರೂನ್ದು, ಅದಕ್ಕೂ ಇದಕ್ಕೂ ಭಾಳ ಚೆನ್ನಾಗಿ ಕಾಣಿಸ್ತಾ ಇತ್ತು ಹೇರ್ ಸಾಫ್ಟಾಗಿ. ಇಷ್ಟೆಲ್ಲ ಮಾಡೋದಕ್ಕೆ ಸುಮಾರು ಅಂದರೆ 2ರಿಂದ 3 ಅವರ್ ಆಯಿತು. ನೋಡಿ ಫೈನಲ್ ಈ ರೀತಿ ಕ್ಲಿಪ್ ಹಾಕಿದ್ರೆ ಭಾಳ ಚೆನ್ನಾಗಿರುತ್ತೆ. ನನಗೆ ಲೂಸ್ ಹೇರ್ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ.
ಹಲೋ, ನೋಡಿ ಈ Saree ಈ ಬ್ಲೌಸು ನಾನು ಹೇಳಿದ್ದಾಗಲೇ ನಾನು ತೋರಿಸ್ತೀನಿ ಆಮೇಲೆ ಬ್ಯಾಕ್ ಕ್ಯಾಮ್ರಾದಲ್ಲಿ. ಈಗ ರೆಡಿ ಆದ್ವಿ, ಟೈಮ್ ಬಂದಾಗಲೇ 5 ಗಂಟೆ ಆಗಿದೆ. ಚಿತ್ರದುರ್ಗ ಅಂದರೆ ನಮ್ಮೂರಿಂದ 75 ಕಿಲೋಮೀಟರ್ಸ್ ಅಲ್ಲ, 85, 75, 85 ಕಿಲೋಮೀಟರ್ಸ್ ಆಗುತ್ತೆ. 2 ಅವರ್ ಪಕ್ಕ ಜರ್ನಿ ಇರುತ್ತೆ. ಈಗ ಕಾರಲ್ಲಿ ಹೊರಟಿದ್ದೀವಿ. ಕಾರ್ ಆಗಲೇ ಹೊರಗಡೆ ಬಿಟ್ಟಿದ್ದಾರೆ ನಮ್ಮ ಮನೆಯವರು. ಎಲ್ಲೇದಲ್ಲೇ ಇದೆ ಮನೆ ಹತ್ರ, ಫುಲ್ ಇಗ್ನೋರ್ ಮಾಡಿಬಿಡಿ, ಯಾಕಂದರೆ ಟೈಮ್ಗೆ ಸೊ ಹೊರಡಬೇಕಲ್ಲ, ಹಾಗಾಗಿ ಸ್ವಲ್ಪ ಈ ಡಿಸೈನ್ ಎಲ್ಲ ಫುಲ್ಲು. ಏ ಇನ್ಶರ್ಟ್ ಮಾಡ್ಕೊಳಪ್ಪ, ಇನ್ಶರ್ಟ್ ಮಾಡ್ಕೊಂಡು ಬೆಲ್ಟ್ ಹಾಕ. ನಾನು ಟೈಮ್ಗೆ ಹೊರಡಬೇಕು ಅಂತಂದು ಹೇಳ್ಬಿಟ್ಟು ಸೊ ಎಲ್ಲ ರೆಡಿಯಾಗಿದ್ದಾಯಿತು. ನಮ್ಮಮ್ಮ ನಮ್ಮಪ್ಪ ಎಲ್ಲರೂ ಬರ್ತಿದ್ದಾರೆ ನಮ್ಮ ಜೊತೆನೆ, ಹೋಗ್ತಾ ಇದ್ದೀವಿ. ಜ್ಯುವೆಲರಿ ಬಂದ್ಬಿಟ್ಟು ಇದು ಸಿಲ್ವರ್ ಶೇಡಲ್ಲಿದೆ, ಅಂದರೆ ಒಂಥರ ರಾಮ ಗ್ರೀನ್ ಅಂತಾರಲ್ಲ ಆ Saree, ಸಿಲ್ವರ್ ಜರಿ ಥರ ಬಂದಿದೆ. ಅದಕ್ಕೆ ಸಿಲ್ವರ್ ನೆಟ್ ಕೊಡಿಸಿ ನಾನು ಸ್ಲೀವ್ಗೆ. ಬಾರ್ಡ್ರ್ ಇರುತ್ತಲ್ಲ ಬ್ಲೌಸ್ದು, ಆ ಬಾರ್ಡ್ರ್ ಇಲ್ಲಿ ಸ್ಲೀವ್ ಕೊಡ್ಸೀನಿ. ಬ್ಯಾಕ್ ಸೈಡು ನೆಟ್ ಕೊಡ್ಸೀನಿ, ತುಂಬ ಚೆನ್ನಾಗಿದೆ. ಫ್ರಂಟ್ ಈ ಥರ. ಇದನ್ನು ನಾನು ಇನ್ಸ್ಟಾದಲ್ಲೇ ನೋಡಿದ್ದೆ ಡಿಸೈನು, ಇದೇ ಥರ ಬೇಕು ಅಂತ ಅವರಿಗೆ ಸೆಂಡ್ ಮಾಡಿದ್ರೆ ಟೈಲರ್ಗೆ ಅದೇ ಥರನೇ ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಫೈನಲ್ ಲುಕ್ ತೋರಿಸ್ತೀನಿ ಈಗ.
ನೋಡಿ, ಈಗ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಕಲರು ಭಾಳ ಚೆನ್ನಾಗಿದೆ. ಸ್ವಲ್ಪ ಲೈಟಾಗಿದೆ ಸ್ಯಾರಿ ಕಲರು. ಆ್ಯಂಡ್ ಬ್ಲೌಸು ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ. ಇದನ್ನು ಶೇರ್ ಮಾಡ್ಕೊಂಡು ಆ ಸಿಸ್ಟರ್ಗೆ ನಾನು ಫೋನಲ್ಲೇ ಕಳಿಸಿದ್ದೆ, ಮೊಬೈಲಲ್ಲೇ, ಈ ರೀತಿ ಬೇಕು ನನಗೆ ಫ್ರಂಟ್ ಅಂತ. ಬ್ಯಾಕು ಅವ್ರ ಐಡಿಯಾ ಮೇಲೆ ಈ ರೀತಿ ಹೊಲಿತೀನಿ ಅಂತ ನನಗೆ ಪಿಕ್ಸ್ ಸೆಂಡ್ ಮಾಡಿದರು. ಬ್ಯಾಕ್ ಎಲ್ಲ ಅವರೇ ಡಿಸೈನ್ ಮಾಡಿರೋ ಅಂಥದ್ದು. ಸ್ಲೀವ್ನು ಬ್ಯಾಕು, ನಾನು ಫ್ರಂಟ್ ನೆಕ್ ಮಾತ್ರ ನಾನು ಹೇಳಿದ್ದೆ ಅಷ್ಟೇ. ಸ್ಲೀವ್ ಈ ರೀತಿ ಮಾಡಿಸ್ಕೊಳ್ರಿ, ನೆಟ್ಟು ಭಾಳ ಚೆನ್ನಾಗಿರುತ್ತೆ. ಇದು ಸಿಲ್ವರ್ ಕಲರಲ್ಲಿ ಶೇಡೆಡ್ ಇದೆಯಲ್ಲ, ಸಿಲ್ವರ್ ನೆಟ್ಟಲ್ಲಿ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ ಈ ಸ್ಯಾರಿಗೆ ನಿಮಗೆ ಅಂತಂದು ಹೇಳಿದ್ರು. ಸರಿ ಆಯಿತು, ಬರೀ ಒಂದೇ ಥರ ಆದರೆ ಚೆನ್ನಾಗಿರಲ್ಲ, ಸರಿ ಆಯಿತು ಡಿಫ್ರೆಂಟಾಗಿರಲಿ, ಆಯ್ತು ಹಿಂಗೆ ಮಾಡಿಕೊಡಿ ಅಂತ ಅಂದಿದ್ದಕ್ಕೆ ಅದೇ ರೀತಿಯೇ ಮಾಡಿಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಫೈನಲ್ ಲುಕ್ಕು. ನಮ್ಮ ಅಮ್ಮ ಮತ್ತು ನಮ್ಮ ರೋಜಾ ಎಲ್ಲರೂ ಬರೀ ಸ್ಯಾರಿನೇ ನೋಡ್ತಾಯಿದ್ರು, ಭಾಳ ಚೆನ್ನಾಗಿ ಕಾಣಿಸ್ತಾ ಇತ್ತಕ್ಕ ಅಂತಂದು ರೋಜಾನ ಹೇಳಿದ್ರು, ನಮ್ಮ ಅಮ್ಮನೂ ಹೇಳಿದ್ರು. ಹಾಗೆ ಮದುವೆಗೆ ಹೋದ್ವಿ ಅಲ್ಲ, ನಿಮ್ಗೆ ತೋರಿಸ್ತೀನಿ ಆಮೇಲೆ. ಈಗ ನೋಡಿ ಕಾರಲ್ಲೇ ಹೋಗ್ತಾ ಇರೋದು. ನಮ್ಮಪ್ಪ, ನಮ್ಮಮ್ಮ ಮತ್ತು ಮಾನ್ವಿಕು, ಲಾಸ್ಯ, ನಾನು, ನಮ್ಮ ಮನೆಯವರು ಇಷ್ಟು ಜನ ಹೋಗ್ತಾ ಇದ್ದೀವಿ. ಫ್ಯಾಮಿಲಿ ಎಲ್ಲ ಹೊರಟಿದ್ದೀವಿ ಅಂತಂದು ಹೇಳ್ಬೋದು. ಇವರು ಬರ್ತಾರೆ, ನನ್ನ ತಮ್ಮನೂ ನನ್ನ ತಮ್ಮನ ಹೆಂಡ್ತಿ ಎಲ್ಲೋದ್ರೂ. ಆದರೆ ಹಸುಗಳು ನೋಡಿ, ಹಸುಗಳು ಎಮ್ಮೆಗಳು ಎಷ್ಟೊಂದಿದ್ದಾವೆ. ಇದಕ್ಕೆಲ್ಲ ಹಾಲು ಕರಿಬೇಕು ಸಂಜೆ ಅಷ್ಟರಲ್ಲಿ. ಇದ್ದರೆ ನಮ್ಮಪ್ಪ ನಮ್ಮಮ್ಮ ಇರಬೇಕು, ಇಲ್ಲಾಂದರೆ ರೋಜಾ ನನ್ನ ತಮ್ಮ ಇರಬೇಕು. ಅವರಿಬ್ಬರು ಜೋಡಿ ಜೋಡಿ ಇರಬೇಕು, ಇಲ್ಲಾಂದರೆ ಆಗಲ್ಲ ಒಬ್ಬರ ಕೈಲಿ. ಅದಕ್ಕೋಸ್ಕರ ಮೊನ್ನೆ ಮಂತ್ರಾಲಯ ರೋಜಾ ಒಬ್ಬಳೇ ಬಂದಿದ್ದು. ನನ್ನ ತಮ್ಮನೇ ಇರಬೇಕು ಮೇಯ್ನ್, ನನ್ನ ತಮ್ಮ ಇರಲೇಬೇಕು ಮನೆ ಹತ್ರ. ಎಲ್ಲ ಬೆಳಿಗ್ಗೆ 20 ಲೀಟ್ರ್, ಸಂಜೆ 20 ಲೀಟ್ರ್ ಹಾಲು ಹಾಕ್ತಾರಲ್ಲ, ಹಾಗಾಗಿ ಒಬ್ಬರಿಂದ ಇಬ್ಬರಿಂದ ಆಗಲ್ಲ. ನನ್ನ ತಮ್ಮ ಇದ್ದರೆ ಚೆನ್ನಾಗಿ ಫಾಸ್ಟಾಗಿ ಅವ್ನು ಕೆಲಸ ಮಾಡ್ತಾನೆ, ಹಾಲು ಹಿಂಡೋದೆಲ್ಲ ಫುಲ್ಲಿ ಎಕ್ಸ್ಪೀರಿಯೆನ್ಸ್ ಅವನಿಗೆ, ಹಾಗಾಗಿ ಅವನು ಇರಲೇಬೇಕಾಗುತ್ತೆ. ಈಗ ನೋಡಿ ಅಲ್ಲಿಂದ ಹೊರಟಿದ್ದು, ಇನ್ನೇನು ಚಳ್ಳಕೆರೆ ಬಿಟ್ವೇನೋ, ಹೌದು ಚಳ್ಳಕೆರೆ ಬಿಟ್ವಿ. ಸೊ ಇಲ್ಲಿ ಸ್ವಲ್ಪ ವೀಡಿಯೋನ ಕವರ್ ಮಾಡ್ತಾ ಇದ್ದೀನಿ, ಅಲ್ಲಿ ಮನೆ ಹತ್ರದಿಂದ ಇನ್ನೇನು ಕವರ್ ಮಾಡಲಿಲ್ಲಲ್ಲ ಅದಕ್ಕೋಸ್ಕರ. ಇನ್ನೇನು ಚೌಟ್ರಿ ಹತ್ರ ಬಂದ್ವಿ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಂದರೆ ಶ್ರೀರಾಮ ಕಲ್ಯಾಣ ಮಂಟಪ ಇದು ಹೆಸರು ಬಂದ್ಬಿಟ್ಟು ಚಿತ್ರದುರ್ಗದಲ್ಲಿ ತುಂಬ ಚೆನ್ನಾಗಿದೆ ಚೌಟ್ರಿ. ನಾನು ಹೊರಗಡೆ ನೋಡಿಬಿಟ್ಟೆ ಫಿದಾ ಆಗೋದೆ ಚೌಟ್ರಿಗೆ, ಅಷ್ಟು ಚೆನ್ನಾಗಿತ್ತು ಡೆಕೋರೇಷನ್ನು ಎಲ್ಲನೂ. ಹಾಗೆ ನಾವು ಬರೋಷ್ಟರಲ್ಲಿ ನಮ್ಮೂರಿಗೆ ಒಂದು ಬಸ್ ಕಳಿಸಿದ್ರು ನಮ್ಮ ಅತ್ತೆ ಅವರು. ಫುಲ್ ಬಸ್ ಫುಲ್ ಬಂದಿದ್ದಾರೆ ಎಲ್ಲರೂ. ಬಂದಿರೋಂಥರೆಲ್ಲ ಒಳಗಡೆ ಹೋಗಿದ್ದಾರೆ. ಈಗ ನಾವು ಹೊರಗಡೆಯಿಂದ ಒಳಗಡೆ ಹೋಗ್ತಾ ಇದ್ದೀವಿ. ಈಗ ಮದುವೆ ಹೆಣ್ಣು ಗಂಡು ಎಲ್ಲರೂ ರೆಡಿ ಆಗಿದ್ದಾರೆ ಆಗ್ಲೇ. ಸೊ ನಾವು ಸ್ಟೇಜ್ ಮೇಲೆ ಬರೋದಕ್ಕೆ 9:30 10 ಆಗುತ್ತೆ ಅಂದ್ಕೊಂಡ್ವಿ. ನಾವು ಬರೋಷ್ಟರಲ್ಲಿ 8 ಗಂಟೆ ಆಯಿತು. 8:30 ಅಷ್ಟರಲ್ಲಿ ಈಗ ಸ್ಟೇಜ್ ಮೇಲೆ ಹೋಗೋಕ್ಕೆ ಅಂತ ರೆಡಿ ಆಗಿದ್ದಾರೆ ನೋಡ್ರಿ. ಮದುವೆ ಹೆಣ್ಣು ಗಂಡು ಅಲ್ಲಿ ನಿಂತಿದ್ದಾರಲ್ಲ, ಸೊ ಅವರೇನೆ. ಇವರು ನಮಗೆ ಅತ್ತೆ ಆಗಬೇಕು, ಅತ್ತೆ ಮಗ ಇವರು. ಮದುವೆ ಗಂಡು ಬಂದುಬಿಟ್ಟು ಅತ್ತೆ ಮಗ ಆಗಬೇಕು. ನಮ್ಮ ಮನೆ ಮುಂದ್ಗಡೆನೆ ಮನೆ ಇದೆ ನೋಡಿ, ಮನೆ ಶೀಟ್ಸ್ ಎಲ್ಲ ಹಾಕ್ಸ್ತಾ ಇದ್ರಲ್ಲ ಅವರೇನೆ. ಇಲ್ಲಿರೋದು ಸುಮ್ಮನೆ ಈ ಮನೆ, ಇವ್ರದ್ದು KT ಹಳ್ಳಿ. ಸೊ ಅಲ್ಲಿ ಇನ್ನೊಂದು ಮನೆ ಇದೆ ಇವ್ರದ್ದು, ಎಲ್ಲ ವಾಸ ಇರೋದು ಅಲ್ಲಿ. ಇಲ್ಲಿ ನಮ್ಮ ಅತ್ತೆನೂ ನಮ್ಮ ದೊಡ್ಡಪ್ಪ ಇಬ್ಬರು ಇರ್ತಾರೆ ಅಷ್ಟೇ ನಮ್ಮ ಮನೆ ಮುಂದೆ. ಹಾಗಾಗಿ ಫುಲ್ಲು ಚೆನ್ನಾಗಿ ಒಬ್ಬನೇ ಮಗ ಫುಲ್ಲು ಗ್ರ್ಯಾಂಡಾಗಿ ಮಾಡ್ಬೇಕು ಮದುವೆ ಅಂತಂದು ತುಂಬ ಗ್ರ್ಯಾಂಡಾಗಿ ಮಾಡ್ತಾವ್ರೆ. ನಮ್ಮ ಸೈಡಲ್ಲಿ ಇದೇ ಚೆನ್ನಾಗಿರೋ ಮದುವೆ ನಾನು ನೋಡಿದ್ದು. ಅಂದರೆ ನಾನು ನೋಡಿರೋದು ಹೇಳ್ತಾ ಇದೀನಿ, ಮಾಡಿರ್ತಾರೆ ಮದುವೆಗಳು ಎಲ್ಲರೂ, ಆದರೆ ನಾನು ನೋಡಿರುವಂಥದ್ದು ಇದು. ನನಗೆ ತುಂಬ ಇಷ್ಟ ಆಯ್ತು ಈ ಮದುವೆ ನೋಡಿಬಿಟ್ಟು. ತುಂಬ ಚೆನ್ನಾಗಿ ಮಾಡ್ತಾವ್ರೆ. ಮದುವೆ ಹೆಣ್ಣಿಗೂ ಗಂಡಿಗೂ ತುಂಬ ಚೆನ್ನಾಗಿದೆ ಜೋಡಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮ್ಯಾಚ್ ಆಗಿದೆ ಅಂದರೆ ಭಾಳ ಚೆನ್ನಾಗಿತ್ತು. ಹಾಗೆ ಮದುವೆ ಹೆಣ್ಣು ಹಾಕ್ಕೊಂಡಿರುವಂಥ ಸ್ಯಾರಿ ನೋಡಿ ತುಂಬ ಚೆನ್ನಾಗಿದೆಯಲ್ಲ.
ಮತ್ತು ಅವರು ನಮ್ಮ ಮಾವನ ಮಗ, ಅವರು ನಮ್ಮ ಅತ್ತೆ ಮಗ, ಅತ್ತೆ ಮಾವ ಇಬ್ಬರು ಮಗ. ಅವರು ಸ್ಟೇಜ್ ಮೇಲೆ ಹೋಗ್ಬಿಟ್ಟು ಈಗ ಹೂನಾರ ಎಲ್ಲ ಬದಲಾಯಿಸ್ಕೊಳ್ತಾ ಇದ್ರು. ಹಾಗೆ ನಾವು ಬಂದಿರೋರು ನಮ್ಮೂರವರೆಲ್ಲ ಬೇರೆ ಕಡೆ ಇದ್ದಾರೆ. ನಾವು ಬಂದಿದ ತಕ್ಷಣ ಇನ್ನೆಲ್ಲಿ ಹೋಗೋದು ಅಂತಂದು ಇಲ್ಲೇ ಚೇರ್ ಮೇಲೆ ಕೂತ್ಕೊಂಡು ಸ್ವಲ್ಪ ಎಲ್ಲ ವೀಡಿಯೋನ ಕವರ್ ಮಾಡ್ಕೊತಾ ಇದೀವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಆಮೇಲೆ ನಾನು ತೋರಿಸ್ತೀನಿ ಫೈನಲಿ ನೋಡಿ. ಸೊ ಹಂಗೆ ಇನ್ನೊಂದು ಸ್ಯಾರಿ ನಾನು ಹೇಳಿದ್ನಲ್ಲ, ಆ ಸ್ಯಾರಿನ ಎಷ್ಟು ಜನ ಕೇಳಿದ್ರು ಗೊತ್ತಾ ಇಲ್ಲಿ ಮದುವೆ ಫಂಕ್ಷನಲ್ಲಿ. ಸೊ ಎಲ್ಲಿ ತಗೊಂಡೆ, ಎಲ್ಲಿ ತೊಗೊಂಡೆ, ಚೆನ್ನಾಗಿದೆ ಸ್ಯಾರಿ ಅಂತಂದೆಲ್ಲ ಕೇಳಿದ್ರು. ಹಾಗೆ ನಮ್ಮಮ್ಮನಿಗೂ ತುಂಬ ಇಷ್ಟ ಆಯಿತು ಸ್ಯಾರಿ. ನೆಕ್ಸ್ಟ್ ಟೈಮ್ ನಿಂಗೆ ತೊಗೊಂಡು ಬಂದು ಕೊಡ್ತೀನಿ, ಸುಮ್ಮನೆ ಇರು ಅಂತಂದು ಹೇಳಿದೆ ನಮ್ಮಮ್ಮನಿಗೆ. ಈಗ ನಮ್ಮಮ್ಮ ನಾನು ಎಲ್ಲ ಕೂತಿದ್ವಲ್ಲ, ಸ್ವಲ್ಪ ವೀಡಿಯೋನ ಕವರ್ ಮಾಡ್ಕೊಳ್ಳೋಣ ಅಂದರೆ ಬೇಡ ಬೇಡ ಅವ್ರು ತೆಗಿ, ನಮ್ದೇನು ತೆಗಿಬೇಡ ಅಂತ ನಮ್ಮಮ್ಮ ಹೇಳ್ತಾಯಿದ್ರು. ಕೊನೆಯದಾಗಿ ತೆಗಿತೀನಿ ಬಿಡು ನಿಮ್ಮದು ಅಂತಂದೇಳಿ. ಹಾಗೆ ಇಲ್ಲಿಂದ ನೆಕ್ಸ್ಟ್ ನಮ್ಮ ಅತ್ತೆಯವರೆಲ್ಲ ಬಂದುಬಿಟ್ಟು ಊಟ ಮಾಡೋಣ ಬರ್ರಿ ಅಂತ ಊಟಕ್ಕೆ ಅಂತ ಕರ್ಕೊಂಡು ಬಂದರು. ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಕೂತಿದ್ದಾರೆ ಊಟಕ್ಕೆ ಅಂತ. ಈಗ ಊಟ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಒಬ್ಬಟ್ಟು ಊಟ ಸಂಜೆನೆ ನಾವು ಕೂತ್ಕೊಂಡು ಊಟ ಮಾಡಿದ್ವಲ್ಲ, ಸೊ ಒಬ್ಬಟ್ಟು ಊಟನೇ ಈಗೆಲ್ಲ ಬಡಿಸ್ತಾ ಹೋಗ್ತಿದ್ದಾರೆ. ನಾವು ಈ ಕಡೆ ಲೈನಲ್ಲಿ ಕೂತಿದ್ದೀವಿ ನೋಡಿ. ಪ್ರತಿಯೊಂದು ಐಟಮು ಸ್ವಲ್ಪ ಪಾಯಸ, ಕೋಸಂಬರಿ ಎಲ್ಲನೂ ಇದೆ. ಮತ್ತು ಒಬ್ಬಟ್ಟು ಅಂದರೆ ತುಂಬ ಇಷ್ಟ ನನಗೆ. ಒಂದು ಒಬ್ಬಟ್ಟು ತಿಂತೀನಿ ಒನ್ ಟೈಮ್ಗೆ. ಅದರಲ್ಲಿ ಮಾನ್ವಿಕ್ ನನ್ನ ಪಕ್ಕ ಕೂತ್ಕೊಂಡು ಅವ್ನಿಗೆ ಹಾಕಿರೋ ಒಬ್ಬಟ್ಟು ನನಗೆ ಹಾಕ್ಬಿಟ್ಟ. ಎರಡು ಒಬ್ಬಟ್ಟು. ಪಕ್ಕದಲ್ಲಿ ನಮ್ಮ ಮನೆಯವರಿದ್ದಾರೆ, ಏನಾದರೂ ಮಾಡಿ ಮಾಯ ಮಾಡೋಣ ಅಂದರೆ ಅವ್ರಿಗೆ ವೇಸ್ಟ್ ಮಾಡೋ ಹಾಗಿಲ್ಲ, ತಿನ್ನಲೇಬೇಕು. ಹೆಂಗಾಯ್ತು ಅಂದರೆ ಹೊಟ್ಟೆ ನನಗೆ ಯಪ್ಪ ಯಾವಾಗ ಹೋಗ್ಬಿಡೋಣ ಮನೆಗೆ ಅನ್ನಿಸ್ಬಿಡ್ತು. ಯಾಕಂದರೆ ಏನೇ ಆಗಿರ್ಬೋದು, ನಾವು ಅಳತೆಗೆ ಮೀರಿ ತಿನ್ನಕ್ಕೆ ಹೋದರೆ ಅದು ಸಹಿಸ್ಕೊಳಕ್ಕಾಗಲ್ಲ ನಮ್ಮ ಇದು. ಹಾಗಾಗಿ ನನಗೆ ತಿನ್ನೋಕ್ಕಾಗಲಿಲ್ಲ, ಆದ್ರೂ ತಿಂದೆ. ಅದಕ್ಕೆ ಸ್ವಲ್ಪ ರೈಸು ಏನು ಇಡಿಸ್ಕೊಳ್ಳಿಲ್ಲ, ಸ್ವಲ್ಪ ಸ್ವಲ್ಪ ಪಲಾವ್ ಒಂದು ಇಡಿಸ್ಕೊಂಡಿದ್ದೆ ಅಷ್ಟೇ. ಅನ್ನ ಸಾಂಬಾರು ಏನು ತೊಗೊಳ್ಳಿಲ್ಲ ನಾನು. ಎರಡು ಒಬ್ಬಟ್ಟು ಒಟ್ಟಿಗೆ ತಿಂದಿದ್ನಲ್ಲ, ಅದಕ್ಕೆ ಹೊಟ್ಟೆ ಫುಲ್ ಇದಾಗ್ಬಿಡ್ತು, ಸ್ವೀಟ್ ಸ್ವೀಟ್ ಥರನೇ ಆಗ್ಬಿಡ್ತು. ಹಾಗಾಗಿ ಈ ಒಬ್ಬಟ್ಟು ಜೊತೆಗೆ ತುಪ್ಪ. ಈಗ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ನೋಡ್ತಾ ಇದ್ರೇ ಹೆಂಗೆ ಅನ್ನಿಸ್ತಾ ಐತೆ ನನಗೆ. ಒಬ್ಬಟ್ಟು ಅಂದರೆ ಭಾಳ ಇಷ್ಟಪಡ್ತೀನಿ ನಾನು. ನಾನ್ ವೆಜ್ಗಿಂತಲೂ ನನಗೆ ಒಬ್ಬಟ್ಟು ಊಟ ಅಂದರೆ ತುಂಬ ಇಷ್ಟ. ಅದರಲ್ಲಿ ಈ ಒಬ್ಬಟ್ಟು ಅಂದ್ರೆ ಇಷ್ಟ. ಕಾಯಿ ಒಬ್ಬಟ್ಟಾಗಿರ್ಬೋದು, ಇಲ್ಲ ಬೇಳೆ ಒಬ್ಬಟ್ಟಾಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಊಟ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಊಟ ಮಾಡ್ಕೊಂಡು ನೆಕ್ಸ್ಟ್ ನಾವು ಇಲ್ಲಿಗೆ ಬಂದ್ವಿ ರಿಸೆಪ್ಷನ್ ಹಾಲ್ಗೆನೆ. ಸೊ ಇಲ್ಲಿ ಬಂದುಬಿಟ್ಟು ಲಾಸ್ಯ ಎಲ್ಲ ಆಟ ಆಡ್ತಾ ಇದ್ದಾಳೆ ನೋಡಿ. ಇಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನಮ್ಮಪ್ಪ ನಮ್ಮಮ್ಮನಿಗೆ ಹೇಳಿ, ನಮ್ಮಮ್ಮನ ಅಲ್ಲೇ ಬಿಟ್ಬಿಟ್ಟು ನಾನು, ನಮ್ಮಪ್ಪ ಮತ್ತು ಮಕ್ಕಳು ಎಲ್ಲರೂ ರಿಟರ್ನ್ ಬಂದ್ವಿ ನೈಟೇನೆ. ನೈಟ್ ನಾವು ಮನೆ ಬರೋಷ್ಟರಲ್ಲಿ 1 ಗಂಟೆ ಆಗೋಗಿತ್ತು ಮಧ್ಯರಾತ್ರಿ. ಆಗ ಬಂದು ಮಲ್ಕೊಂಡು ಬೆಳಿಗ್ಗೆ 5 ಗಂಟೆಗೆ ಎದ್ದೆ. ಮತ್ತು ಕೆಲಸಗಳ ಮೇಲೆ ತುಂಬ ಬ್ಯುಸಿ ಇದ್ದೀವಿ, ಹಾಗಾಗಿ ಹೇಳೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಬ್ಯುಸಿ. ಅದೇನು ಎತ್ತ ಅಂತ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಹೇಳ್ತಾ ಹೋಗ್ತೀನಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್.